ನಮಸ್ಕಾರ ಸ್ನೇಹಿತರೆ, Nine Masters ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಗಸ್ಟ್ ಇಪ್ಪತ್ತಾರು ಸೋಮವಾರ ದಿನ ಆಚರಣೆ ಮಾಡಬೇಕಾಗುತ್ತೆ. ಶ್ರೀಕೃಷ್ಣ ಹುಟ್ಟಿದ್ದು ರೋಹಿಣಿ ನಕ್ಷತ್ರ, ವೃಷಭ ರಾಶಿ, ವೃಷಭ ಲಗ್ನ ಮತ್ತು ಅಷ್ಟಮಿ ತಿಥಿಯಂದು ರಾತ್ರಿ ಹನ್ನೆರಡು ಗಂಟೆಗೆ. ಸೋಮವಾರ ಬೆಳಿಗ್ಗೆ, ಈ ವರ್ಷ ಸೋಮವಾರ ಬೆಳಿಗ್ಗೆ ಮೂರು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಅಷ್ಟಮಿ ತಿಥಿ ಪ್ರಾರಂಭವಾಗುತ್ತೆ. ಆದರೆ ನಕ್ಷತ್ರ ಕೃತಿಕಾ ನಕ್ಷತ್ರವಿರುತ್ತೆ. ಮಧ್ಯಾಹ್ನ ಒಂದು ಗಂಟೆ ಇಪ್ಪತ್ತ್ಮೂರು ನಿಮಿಷದ ನಂತರ ರೋಹಿಣಿ ನಕ್ಷತ್ರ ಪ್ರಾರಂಭವಾಗುತ್ತೆ. ಹೀಗಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ರೋಹಿಣಿ ನಕ್ಷತ್ರ ಮತ್ತು ಅಷ್ಟಮಿ ತಿಥಿ ಇರುವಾಗ ಆಚರಣೆ ಮಾಡೋದು ಒಳ್ಳೆಯದು. ಆ ದಿನ ಬೆಳಗ್ಗೆ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿ ಬೆಳಗ್ಗೆಯಿಂದ ಉಪವಾಸವನ್ನು ಮಾಡಬೇಕಾಗತ್ತೆ. ಮತ್ತು ಉಪವಾಸ, ಪೂಜೆ, ಸಂಕಲ್ಪವನ್ನು ಮಾಡಬೇಕು. ಧ್ಯಾನ, ಷೋಡಶೋಪಚಾರ ಪೂಜೆ ಮತ್ತು ಅರ್ಘ್ಯವನ್ನು ಕೊಡಬೇಕು. ಆ ದಿನ ಪೂರ್ತಿ ಶ್ರೀಕೃಷ್ಣನ ಆರಾಧನೆ, ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡೋದು ಒಳ್ಳೆಯದು. ಶ್ರೀಕೃಷ್ಣನ ಪೂಜೆಗೆ ತುಳಸಿ, ನಾನಾ ನಾನಾ ವಿಧ ವಿಧವಾಗಿರ್ತಕ್ಕಂತಹ ಪರಿಮಳ ಪುಷ್ಪಗಳನ್ನು ತಯಾರು ಮಾಡ್ಕೊಳ್ಳಿ. ಆ ದಿನ ಸಾಯಂಕಾಲ ನೀವು ವಿಶೇಷವಾದ ಸಮಯ ಅಂದರೆ ಆರು ಗಂಟೆ ಐವತ್ತು ನಿಮಿಷ, ಐದು ಗಂಟೆ ಹತ್ತು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷ ಅಮೃತ ಕಾಲ ಇರುತ್ತೆ. ಆ ಸಮಯದಲ್ಲಿ ಪೂಜೆ ಮಾಡೋದು ಒಳ್ಳೆಯದು. ಮೊದಲು ಅಭಿಷೇಕವನ್ನು ಮಾಡಬೇಕು. ಹಾಲು, ಮೊಸರು, ತುಪ್ಪ, ಸಕ್ಕರೆ ಮತ್ತು ಜೇನುತುಪ್ಪದಿಂದ ಅಭಿಷೇಕವನ್ನು ಮಾಡಿ ನಂತರ ಶುದ್ಧೋದಕದಿಂದ ಅಭಿಷೇಕವನ್ನು ಮಾಡಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ಗೆಜ್ಜೆ ವಸ್ತ್ರ, ಹರಿದ್ರ, ಕುಂಕುಮ, ಅರಿಶಿನ, ಗಂಧವನ್ನು ಹಚ್ಚಿ ನಾನಾ ವಿಧ ಪರಿಮಳ ಪುಷ್ಪ ಮತ್ತು ತಪ್ಪದೇ ತುಳಸಿಯನ್ನು ಏರಿಸಿ ಪೂಜೆಯನ್ನು ಮಾಡಬೇಕು. ತುಳಸಿ ಇಲ್ಲದ ಪೂಜೆ ಕೃಷ್ಣನಲ್ಲ, ಆದ್ದರಿಂದ ತುಳಸಿಯನ್ನು ತಪ್ಪದೇ ಏರಿಸಿ, ಸಾಧ್ಯವಾದರೆ ತುಳಸಿ ಮಾಲೆಯನ್ನು ಹಾಕಿ ಪೂಜೆಯನ್ನು ಮಾಡಬೇಕು.
ಪೂಜೆ ಮಾಡಿರ್ತಕ್ಕಂತಹ ಶ್ರೀಕೃಷ್ಣನ ಮೂರ್ತಿಯನ್ನು ತೊಟ್ಟಿಲಿಗೆ ಹಾಕಿ ಆ ತೊಟ್ಟಿಲಲ್ಲಿ ತೂಗಿ ಪೂಜೆಯನ್ನು ಮಾಡಬೇಕು.
ನಂತರ ಅರ್ಘ ಚಂದ್ರ ಅರ್ಘ್ಯವನ್ನು ಕೊಡಬೇಕು. ಸಾಧ್ಯ ಆದರೆ ಆ ದಿನ ರಾತ್ರಿ ಹನ್ನೆರಡು ಗಂಟೆಗೆ ಅರ್ಘ್ಯವನ್ನು ಕೊಡೋದು ಒಳ್ಳೆಯದು. ಅಲ್ಲಿವರೆಗೂ ಉಪವಾಸವನ್ನು ಮಾಡಬೇಕು. ಮಾರನೇ ದಿನ ಮಂಗಳವಾರ ಇಪ್ಪತ್ತೇಳನೇ ತಾರೀಕು ರೋಹಿಣಿ ನಕ್ಷತ್ರ ಮುಗಿದ ನಂತರ, ಅಂದರೆ ರಾತ್ರಿ ಎಂಟು ಇಪ್ ಗಂಟೆ ಇಪ್ಪತ್ತು ನಿಮಿಷಕ್ಕೆ ರೋಹಿಣಿ ನಕ್ಷತ್ರ ಇರುವುದರಿಂದ ಅದು ಮುಗಿದ ನಿನ್ ನಂತರ ಪಾರಣೆ ಮಾಡೋದು ಒಳ್ಳೆಯದು. ಅಲ್ಲಿವರೆಗೂ ಉಪವಾಸ ಮಾಡೋದು, ಎರಡು ದಿನ ಉಪವಾಸ ಮಾಡೋದು ಸಾಧ್ಯ ಆಗೋದಿಲ್ಲ ಅನ್ನುವರು ಅರ್ಘ್ಯ ಕೊಟ್ಟ ನಂತರ ಅಲ್ಪಾಹಾರ ಅಥವಾ ಫಲಾಹಾರವನ್ನು ಸೇವನೆ ಮಾಡಬಹುದು.
ನಂತರ ಮನೆಯಲ್ಲಿರ್ತಕ್ಕಂತಹ ಬಾಲಕೃಷ್ಣರಿಗೆ, ಬಾಲ ಮಕ್ಕಳಿಗೆ ಕೃಷ್ಣನ ವೇಷವನ್ನು ಹಾಕಿ, ಬಾಲಕೃಷ್ಣನ ವೇಷವನ್ನು ಹಾಕಿ ನೈವೇದ್ಯ ಮಾಡಿರ್ತಕ್ಕಂತಹ ಬೆಣ್ಣೆಯನ್ನು ತಿನ್ನಲು ಕೊಡಿ. ಯದ್ಭಾವಂ ತದ್ಭವತಿ. ಸಾಕ್ಷಾತ್ ಕೃಷ್ಣನೇ ಮನೆಯಲ್ಲಿ ಬಂದಿರುವಂತಹ ಒಂದು ಅನುಭವವನ್ನು ಅನುಭವಿಸಿ ಸಂಭ್ರಮಿಸಿ. ಈ ಎಲ್ಲ ಪೂಜೆಯ ನಂತರ ನೀವು ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನ ವಾ ಪ್ರಕೃತಿ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀ ನಾರಾಯಣಾಯತಿ ಸಮರ್ಪಯಾಮಿ, ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ನೀವು ಶ್ರೀಕೃಷ್ಣನನ್ನ ಪೂಜೆಯನ್ನ ಮಾಡ್ ಸಮಾಪ್ತಿಯನ್ನ ಮಾಡಬೇಕು. ಅಷ್ಟೇ ಅಲ್ಲದೆ ಆ ದಿನ ಉಪವಾಸವನ್ನ ತಪ್ಪದೇ ಮಾಡಲೇಬೇಕು. ಯಾಕಂದರೆ ಜನ್ಮ ಜನ್ಮಾಂತರದ ಪಾಪಗಳು ಕಳೆಯುತ್ತವೆ ಅಂತ ಹೇಳ್ತಾರೆ. ವರ್ಷದಲ್ಲಿ ಬರುವ ಇಪ್ಪತ್ನಾಲ್ಕು ಏಕಾದಶಿ ಉಪವಾಸ ಮಾಡಿದ್ದಕ್ಕೆ ಸಮಾನವಾದ ಉಪವಾಸ ಇದಾಗಿರುತ್ತೆ. ಆದ್ದರಿಂದ ಕೇವಲ ಬ್ರಾಹ್ಮಣರು ಮಾತ್ರ ಮಾಡಬೇಕೆಂಬ ಮನಸ್ಥಿತಿಯನ್ನ ಬಿಟ್ಟು ಭೂಮಿ ಮೇಲೆ ಹುಟ್ಟಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯರು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ವಿಧಿವತ್ತಾಗಿ ಆಚರಣೆಯನ್ನ ಮಾಡಬೇಕು. ಇದರಿಂದ ಸಕಲ ಇಷ್ಟಾರ್ಥಗಳು ಈಡೇರುತ್ತವೆ, ಸಂತಾನ, ಸಂಪತ್ತು, ಅಷ್ಟ ಐಶ್ವರ್ಯ ಲಭಿಸುತ್ತೆ. ಅಷ್ಟೇ ಅಲ್ಲದೆ ಲಕ್ಷ್ಮೀ ಕಟಾಕ್ಷ ದೊರೆಯುತ್ತೆ. ಯಾರ ಮನೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಣೆ ಮಾಡುತ್ತಾರೋ ಅಲ್ಲಿ ಲಕ್ಷ್ಮೀ ಪ್ರಸನ್ನಳಾಗಿರುತ್ತಾಳೆ. ಆ ದಿನ ಶ್ರೀಕೃಷ್ಣನಿಗೆ ಹಾಲು, ಮೊಸರು, ಮೊಸರು ದಧಿ ವ್ರತ ನಡೀತಾ ಇದ್ರೂ ಕೂಡ ಆ ದಿನ ಮೊಸರನ್ನ ನೈವೇದ್ಯ ಮಾಡಬಹುದು. ವಿಶೇಷವಾಗಿ ಬೆಣ್ಣೆಯನ್ನು ನೈವೇದ್ಯ ಮಾಡೋದು ಒಳ್ಳೆಯದು. ಮತ್ತು ತುಪ್ಪದಿಂದ ತಯಾರಿಸಿದಂತಹ ಲಡ್ಡುಗಳು ಮತ್ತು ಅವಲಕ್ಕಿ ಮೊಸರು ನೈವೇದ್ಯವನ್ನು ಮಾಡಬಹುದು. ಯಾರು ಸಂತಾನ ಅಪೇಕ್ಷೆಗಳಾಗಿರ್ತಾರೋ ಆ ದಿನ ಸಂತಾನ ಗೋಪಾಲ ವ್ರತವನ್ನು ಸಂಕಲ್ಪಪೂರ್ವಕವಾಗಿ ಪ್ರಾರಂಭ ಮಾಡಬಹುದು. ಇದರಿಂದ ಅವರಿಗೆ ಇಚ್ಛಾ ಸಂತಾನ ಆಗೋದ್ರಲ್ಲಿ ಯಾವುದೇ ಸಂಶಯವೂ ಇರುವುದಿಲ್ಲ. ಅಷ್ಟೇ ಅಲ್ಲದೆ ಆ ದಿನ ಓಂ ನಮೋ ಭಗವತೆ ವಾಸುದೇವಾಯ ಈ ಮಂತ್ರವನ್ನ ಸಾವಿರದ ಎಂಟು ಬಾರಿ ಹೇಳೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ಅಷ್ಟೇ ಅಲ್ಲದೆ ವಿಷ್ಣು ಸಹಸ್ರನಾಮವನ್ನ ಪಾರಾಯಣ ಮಾಡಿ. ಅಷ್ಟೇ ಅಲ್ಲದೆ ವಿಷ್ಣು ದೇವಾಲಯದಲ್ಲಿ ತುಳಸಿ, ತುಳಸಿಯ ಮಾಲೆ, ಹಾಲು, ಮೊಸರು, ಬೆಣ್ಣೆ ಅಥವಾ ತುಪ್ಪವನ್ನು ಅರ್ಪಿಸಿ. ಈ ರೀತಿಯಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಅತ್ಯಂತ ಸಂಭ್ರಮದಿಂದ, ಪ್ರೀತಿಯಿಂದ, ಭಕ್ತಿಭಾವದಿಂದ ಆಚರಣೆ ಮಾಡಿದಲ್ಲಿ ಎಲ್ಲ ರೀತಿಯ ಸಂಕಷ್ಟಗಳಿಂದ ನೀವು ಹೊರಗೆ ಬರ್ತೀರಾ. ಹಾಂ, ಸಂಕಲ್ಪ ಮಂತ್ರ ಈ ರೀತಿಯಾಗಿರುತ್ತೆ. ಶುಭ ಶೋಭನೆ ಮುಹೂರ್ತೆ ಆದ್ಯ ಬ್ರಾಹ್ಮಣ ದ್ವಿತೀಯ ಪ್ರರಾರ್ಧೆ ಜಂಬೂದ್ವೀಪೆ ಭರತಖಂಡೆ ಭರತವರ್ಷೆ ಶ್ವೇತವರಾಹಕಲ್ಪೆ ವೈವತ್ಸವ ಮನ್ವಂತರೆ ಶ್ರೀ ಶಾಲಿವಾಹನ ಶಕೆ ಕ್ರೋಧಿನಾಮ ಸಂವತ್ಸರೆ ದಕ್ಷಿಣಾಯನೆ ವರ್ಷ ಋತು ಶ್ರಾವಣ ಮಾಸೆ ಕೃಷ್ಣ ಪಕ್ಷೆ ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರೆ ಸರ್ವಾರ್ಥ ಸಿದ್ಧಿಯೋಗೆ ಏವಂ ಗುಣವಿಶೇಷೇಣ ವಿಶಿಷ್ಟಾಯ ಶುಭತಿಥೌ ಮಮ. ಮಮ ಅಂದಲ್ಲಿ ನಿಮ್ಮ ಹೆಸರು ಗೋತ್ರವನ್ನು ಹೇಳ್ಕೊಳ್ಳಿ. ಮನೋವಾಂಛಿತಾರ್ಥ ಫಲಪ್ರಾಪ್ತ್ಯರ್ಥಂ ಬ್ರಹ್ಮಜ್ಞಾನ ಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣಃ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನ ಶ್ರೀ ಗೋಪಾಲಕೃಷ್ಣ ಧ್ಯಾನ ಆಹ್ವಾನಯಾದಿ ಷೋಡಶೋಪಚಾರ ಪೂಜಾ ಕರಿಷ್ಯೆ ಅಂತ ಹೇಳಿ ಕೈಯಲ್ಲಿ ಅಕ್ಷತೆ ಮತ್ತು ಒಂದು ರೂಪಾಯಿ ನಾಣ್ಯ ಅಡಿಕೆ ಬೆಟ್ಟವನ್ನು ಹಿಡ್ಕೊಂಡು ಈ ಸಂಕಲ್ಪ ಮಂತ್ರವನ್ನು ಹೇಳಿ ಬಿಟ್ಟು ನೀರನ್ನು ಹಾಕಿ ಸಂಕಲ್ಪವನ್ನು ಮಾಡಿಕೊಂಡು ಈ ರೀತಿಯಾಗಿ ವಿಧಿವತ್ತಾಗಿ ಶ್ರೀಕೃಷ್ಣನ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಿ ಆ ಶ್ರೀಕೃಷ್ಣನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಶ್ರೀಕೃಷ್ಣ ಅಂದರೆ ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೇಳ್ತಾರೆ. ಕೇವಲ ಕೆಲವು ಧರ್ಮದವರಿಗೆ, ಕೆಲವು ಜಾತಿಯವರಿಗೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ. ಶ್ರೀಕೃಷ್ಣ ಎಲ್ಲ ಧರ್ಮದವರಿಗೂ ಎಲ್ಲ ಜಾತಿಯವರಿಗೂ ಬೇಕಾಗಿರ್ತಕ್ಕಂಥದ್ದು. ಎಲ್ಲ ಜಾತಿ ಎಲ್ಲ ಧರ್ಮದವರು ಈ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಿ ಅವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ಕೊತೀನಿ. ಶ್ರೀಕೃಷ್ಣನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.